ಇದು ಕೂಡ ಅಷ್ಟೇ ಮಹತ್ವ. ಯಾವುದೇ ಒಂದು ಸ್ಟ್ರೋಕನ್ನು ಕೂಡ ನಾವು ನಗಣ್ಯ ಮಾಡುವ ಹಾಗೆ ಇಲ್ಲ. ಪ್ರತಿಯೊಂದು ಸ್ಟ್ರೋಕ್ಗೆ ಕೂಡ ಅದರದ್ದೇ ಆದಂತಹ ಮಹತ್ವ ಇದೆ ಮತ್ತು ಅದರದ್ದೇ ಆದಂತಹ ಒಂದು ಸ್ಥಾನ ಈ 26 ಅಕ್ಷರಗಳಲ್ಲಿ ಎಲ್ಲಿಯೋ ಒಂದು ಕಡೆ ಅಡಗಿದೆ. ನಾವು ವ್ಯರ್ಥ ವ್ರಥ ಈ ಸ್ಟ್ರೋಕ್ಗಳನ್ನು ಕಲಿಯುವುದಿಲ್ಲ ಎಂಬುದು ದಯವಿಟ್ಟು ಗಮನಿಸಿ. ನೋಡಿ, ಈಗ ಇನ್ನೊಂದು ಸ್ಟ್ರೋಕ್ ನೋಡಿ, ಇದು ಕೂಡ ಸುಲಭ ಇದೆ. ಇಲ್ಲಿಂದ ಪ್ರಾರಂಭ ಮಾಡೋದು ಈ ರೀತಿ ಮುಂದುವರಿಯುತ್ತದೆ. ಈ ಒಂದು ಸ್ಟ್ರೋಕನ್ನು ನಾವು ಸರಿಯಾಗಿ ಕಲಿಯುವುದರಿಂದ ಕೆ ಬರೆಯುವಾಗ ಇದು ನಮಗೆ ಬೇಕಾಗ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ನಾವು ಇದನ್ನು ಬಳಸ್ತೇವೆ. ಈ ಒಂದು ಸ್ಟ್ರೋಕ್ ಬರೆಯುವ ಮೂಲಕ ಮುಂದೆ ನೀವು ಕೆ ಬರೆಯುವಾಗ ಬಹಳ ಸುಲಭವಾಗಿ ನೀವು ಬರೀತೀರಿ. ಯಾಕಂದರೆ ನಾವು ಎಲ್ಲ ಸ್ಟ್ರೋಕ್ಗಳನ್ನು ಬರೆದು ಮುಗಿಸುವಾಗ ಒಂದಲ್ಲ ಒಂದು ರೀತಿಯಲ್ಲಿ ಪರೋಕ್ಷವಾಗಿ 26 ಅಕ್ಷರಗಳ ಆಂಶಿಕ ಬರವಣಿಗೆಯ ಪ್ರಕ್ರಿಯೆಯನ್ನು ನಾವು ಮುಗಿಸಿರುತ್ತೇವೆ. ಮತ್ತೆ ನಮಗೆ ಬೇಕಾಗಿರುವುದು ಕೇವಲ ಅದರ ರೂಪ ಮತ್ತು ಆ ರೂಪ ಎಲ್ಲಿಂದ ಪ್ರಾರಂಭ ಆಗ್ತದೆ. ಇಷ್ಟು ಗೊತ್ತಿದ್ದರೆ ABCD 26 ಲೆಟರ್ಸನ್ನು ನೀವು ಚಕಚಕ ಅಂತ ಬರೆಯಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಆದರೆ ಈ ಸ್ಟ್ರೋಕಿನ ವಿಚಾರದಲ್ಲಿ ಕೂಡ ನಾವು ಮಹತ್ವ ಮತ್ತು ಅದರ ಅನಿವಾರ್ಯತೆಯನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅದರಲ್ಲಿ ನಾವು ಆಸಕ್ತಿಯನ್ನು ವಹಿಸಬೇಕು. ಅದಕ್ಕೆ ನಾನು ಆಗಾಗ ಹೇಳುತ್ತಿರುವುದು, ಎಷ್ಟು ಸಲ ಹೇಳಿದರೆ ನನಗೆ ಅದು ಕಡಿಮೆ ಅಂತ ಆಗ್ತದೆ. ಏನಂದರೆ ನೀವು ಸ್ಟ್ರೋಕ್ಗಳನ್ನು ಪುಟಗಟ್ಟಲೆ ಬರೆಯಬೇಕು, ದಿನಗಟ್ಟಲೆ ಬರೆಯಬೇಕು, ತಿಂಗಳುಗಟ್ಟಲೆ ಬರೆಯಬೇಕು. ನಿಮ್ಮ ಶೈಕ್ಷಣಿಕ ಅವಧಿಯಲ್ಲಿ ಕೇವಲ ಒಂದು 3-4 ತಿಂಗಳ ಅಭ್ಯಾಸ ಮಾಡಿದರೆ ಮತ್ತೆ ನಿಮ್ಮ ಇಡೀ ಬದುಕಿನಾದ್ಯಂತ ನೀವೊಂದು ಸುಂದರ ಕೈಬರಹದ ವಿದ್ಯಾರ್ಥಿಗಳಾಗ್ತೀರಿ ಮತ್ತು ಎಲ್ಲೆಲ್ಲೂ ನಿಮ್ಮನ್ನು ನಿಮ್ಮ ಸುಂದರ ಕೈಬರಹಕ್ಕಾಗಿ ನಿಮ್ಮನ್ನು ಗೌರವಿಸ್ತಾರೆ ಮತ್ತು ನಿಮಗೊಂದು ವಿಶೇಷ ಸ್ಥಾನವನ್ನು ಕೊಡ್ತಾರೆ. ನನಗೆ ಈಗ ರಿಟೈರ್ಡ್ ಆದರೂ ಕೂಡ ನನಗೊಂದು ವಿಶೇಷ ಸ್ಥಾನ ಬಂದಿದೆ ಈ ಒಂದು ಹ್ಯಾಂಡ್ ರೈಟಿಂಗ್ ನನ್ನಲ್ಲಿ ಇರುವ ಕಾರಣ. ನೋಡಿ, ಸಿಸ್ಕೋ ಕಂಪನಿಯವರು ಕೂಡ ನನ್ನನ್ನು ಆಹ್ವಾನಿಸ್ತಾರೆ. ಯಾಕೆ? ನನ್ನಲ್ಲಿ ಈ ಒಂದು ವಿದ್ಯೆ ಇರುವ ಕಾರಣ. ಅದು ನಿಮಗೂ ಕೂಡ ಮುಂದೆ ಇದನ್ನು ಸರಿಯಾಗಿ ಕಲಿತರೆ ಎಲ್ಲೋ ನಿಮಗೂ ಕೂಡ ಆ ಸ್ಥಾನಮಾನ ಸಿಗ್ತದೆ. ಯಾಕಂದರೆ ಯಾವುದೇ ಒಂದು ವಿದ್ಯೆಗೆ ಅದರದ್ದೇ ಆದಂತಹ ಮಹತ್ವ ಮತ್ತು ಗೌರವ ಇರುತ್ತದೆ. ಈ ಒಂದು ಸ್ಟ್ರೋಕನ್ನು ಹೇಗೆ ಮೆಟೀರಿಯಲ್ನಲ್ಲಿ ಬರೀಬೋದು ಅಂತ ಗಮನಿಸಿ. 4 ಗೆರೆಯ ಈ ಕಾಪಿ ಬುಕ್ನಲ್ಲಿ ಈ ಸ್ಟ್ರೋಕನ್ನು ಹೇಗೆ ಬರೀಬೋದು ಅಂತ ಗಮನಿಸಿದ್ರಲ್ಲ, ಕಷ್ಟ ಆಗಲಿಕ್ಕಿಲ್ಲಲ್ಲ. ಇನ್ನು ಮುಂದಿನ ಸ್ಟ್ರೋಕ್ ಇದು ತುಂಬ ಸುಲಭ, ಇದರಲ್ಲಿ ಯಾವುದೇ ಕ್ಲಿಷ್ಟವಾದ ಅಂಶ ಇಲ್ಲ. ನೋಡಿ, ವಿ ಬರೆಯುವುದು, ಮತ್ತೆ ಇಲ್ಲಿ ಹೀಗೊಂದು ಗೆರೆ ಎಳೆಯುವುದು, ವಿ ಬರೆಯುವುದು. ಇಲ್ಲಿ ಗಮನಿಸಬೇಕಾದಂತಹ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಮಕ್ಕಳೇ, ಬರೆಯುವುದನ್ನು ನಿಲ್ಲಿಸಿ, ಕರಿಹಲಗೆ ನೋಡಿ, ಮತ್ತೆ ನನ್ನನ್ನು ನೋಡಿ. ನೋಡಿ, ಅದು ಹೀಗೆ ಬರಬಾರ್ದು, ಈ ರೀತಿ ಒಂದು ಸುಂದರವಾಗಿ ಬರಬಾರ್ದು, ಅದು ಲೈನ್ಸೇ ಬರಬೇಕು. ಹೀಗೆ ನೋಡಿ, ಲೈನ್ಸ್ ಬರಬೇಕು, ಅದು ಚಂದ ಆಗಬೇಕು ಅಂತ ಆ ರೀತಿ ಬರೀಲಿಕ್ಕೆ ಹೋಗ್ಲಿಕ್ಕಿಲ್ಲ. ಇನ್ನೂ ಒಂದು ನಿಮಗೆ ಸೂಕ್ಷ್ಮ ವಿಷಯ ಹೇಳ್ತೇನೆ. ಇಟಾಲಿಕ್ ಹ್ಯಾಂಡ್ ರೈಟಿಂಗ್ನಲ್ಲಿ ಎಲ್ಲಿ ಕಂಡ್ರು ಅಲ್ಲಿ ಒಂದು ತ್ರಿಕೋನ ಆಕೃತಿ ಬರಬೇಕು. ನೋಡಿ, ಒಂದು ತ್ರಿಕೋನ ಬರ್ತದೆ ನೋಡಿ. ನೀವು ಯಾವುದೇ ಅಕ್ಷರನ ಗಮನಿಸಿ ನೋಡಿ, ನೋಡಿ ಇಲ್ಲಿ ಒಂದು ತ್ರಿಕೋನ, ನೋಡಿ ಇಲ್ಲಿ ಒಂದು ತ್ರಿಕೋನ, ನೋಡಿ ಇಲ್ಲಿ ಒಂದು ತ್ರಿಕೋನ, ನೋಡಿ ಬಿ ಬರೀರಿ, ನೋಡಿ ಇಲ್ಲಿ ಒಂದು ತ್ರಿಕೋನ, ನೋಡಿ ಇಲ್ಲಿ ಒಂದು ತ್ರಿಕೋನ, ನೋಡಿ ಹೀಗೆ ಬರೆದ್ರು ತ್ರಿಕೋನ. ಎಲ್ಲಿ ಹೋದರೂ ಅಲ್ಲಿ ಒಂದು ತ್ರಿಕೋನ ಬರುವಂತಹ ವೈಶಿಷ್ಟ್ಯ ಇದೆ ಅದರಲ್ಲಿ. ಹಾಗೆ ಇಲ್ಲಿ ಕೂಡ ತ್ರಿಕೋನಾಕೃತಿಯಲ್ಲಿ ಬರಬೇಕು. ಇಲ್ಲಿ ನಾನು ಬರೆಯಲು ಸ್ವಲ್ಪ ತಪ್ಪು ಮಾಡಿದೆ ಅವಸರದಲ್ಲಿ. ನಾವು ಕೂಡ ತಪ್ಪು ಮಾಡ್ತೇವೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ. ಈ ರೀತಿ ಬರಬೇಕು. ಕಷ್ಟ ಆಗುದಾದ್ರೆ ಬರೆಯುವುದನ್ನು ನಿಲ್ಲಿಸಿ, ನಾನು ಬರೆಯುವುದನ್ನು ಗಮನಿಸಿ, ಆ ನಂತರ ಬರೆಯಿರಿ. ನೀವು ಬರೆಯುತ್ತಾ ನನ್ನನ್ನು ನೋಡಿಕೊಂಡಿರಬೇಡಿ, ಅದು ಸರಿಯಾಗುವುದಿಲ್ಲ. ನನ್ನನ್ನು ನೋಡುವಾಗ ನೀವು ಬರೆಯುವುದನ್ನು ನಿಲ್ಲಿಸಿ, ನೀವು ಬರೆಯುವಾಗ ಕರಿಹಲಗೆ ನೋಡಬೇಡಿ, ಸರಿಯಲ್ಲ? ಇದನ್ನು ನಿಮಗೆ ಕೊಟ್ಟಿರುವಂತಹ ಮೆಟೀರಿಯಲ್ನಲ್ಲಿ ಹೇಗೆ ಬರೀಬೋದು ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಕೂಡ ಸುಲಭ ಇದೆ. 4 ಗೆರೆಯಲ್ಲಿ ಪ್ರಾರಂಭದ 3 ಗೆರೆಗಳನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಇನ್ನು 2 ಸ್ಟ್ರೋಕ್ಗಳಿವೆ, ಲಾಸ್ಟ್ ಬಟ್ ಒನ್ ಈಗ ನಾವು ಕಲಿತಾ ಇರುವುದು. ವಿದ್ಯಾರ್ಥಿಗಳೇ, ಇಷ್ಟರವರೆಗೆ ನಾವು ಒಂದೇ ಸ್ಟ್ರೋಕನ್ನು ಕಲ್ತದ್ದು. ಈಗ ನಾವು ಎರಡು ಸ್ಟ್ರೋಕ್ಗಳನ್ನು ಏಕಕಾಲದಲ್ಲಿ ಕಲಿತೇವೆ ನೋಡಿ. ಒಂದು, ಎರಡು, ಎರಡು ಸ್ಟ್ರೋಕ್. ಇಷ್ಟವರೆಗೆ ಒಂದೇ ಒಂದೇ ಸ್ಟ್ರೋಕ್ ನಾವು ಕಲಿಸಿದ್ದು ನಾನು, ಮತ್ತೆ ನೀವು ಕಲ್ತದ್ದು. ಇಲ್ಲಿ ಎರಡು ಸ್ಟ್ರೋಕ್ ನೋಡಿ, ಇಲ್ಲಿಗೆ ಇಲ್ಲೊಂದು ಸಲ ಪೆನ್ನನ್ನು ಮೇಲೆ ಕೆತ್ತುತ್ತೇವೆ, ಒಂದು, ಮತ್ತೆ ಇಲ್ಲಿ ಎರಡನೇದು, ಇಲ್ಲಿಂದ ಪ್ರಾರಂಭ ಮಾಡ್ತೇವೆ ನೋಡಿ, ಹೀಗೆ. ಅರ್ಥ ಆಯ್ತಲ್ಲ? ಸುಲಭ ಇದೆ. 1 2 1 2 1 2 1 2 1 2, ding dong ding dong ding dong ding dong ding dong. ಸಣ್ಣ ಮಕ್ಕಳಾದರೆ ಹಾಗೆ ಹೇಳ್ತಾ ಖುಷಿಯಲ್ಲಿ ಬರೀತಾರೆ LKG ಅವರು, ding dong ding dong ding dong ding dong ding dong, ಅಥವಾ ping pang ping pang ping pang ping pang ping pang ping pang ping pang, ding dong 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 ding dong. ನೋಡಿ, ಇಲ್ಲಿ ಕೂಡ ಹಾಗೆ ತ್ರಿಕೋನ ಬರಬೇಕು, ಅದು ತುಂಬ ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಗೆರೆ ಎರಡನೇ ಸ್ಟ್ರೋಕ್ ಬಲದಿಂದ ಎಡಕ್ಕೆ ಓರೆಯಾಗಿರಬೇಕು, ಒಂದನೇ ಸ್ಟ್ರೋಕ್ ಎಡದಿಂದ ಬಲಕ್ಕೆ ಓರೆಯಾಗಿರಬೇಕು. ಸುಲಭ ಉಂಟಲ್ಲ? ಇದನ್ನು ಕಾಪಿ ಪುಸ್ತಕದಲ್ಲಿ ಹೇಗೆ ಬರೀಬೋದು ಅಂತ ಇಲ್ಲಿ ಗಮನಿಸಿ. ಇಲ್ಲಿ ಕೂಡ ಹಾಗೆ ನಾವು ಪ್ರಾರಂಭದ 3 ಗೆರೆಗಳನ್ನು ಬಳಸಿದ್ದೇವೆ. ಮತ್ತು ಇಲ್ಲಿ ಮಾರ್ಜಿನ್ನಲ್ಲಿ ಆ ಸ್ಟ್ರೋಕ್ಗಳನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು, ಎಲ್ಲಿ ನಿಲ್ಲಿಸಬೇಕು ಅಂತ ಕೂಡ ಗಮನ ಹರಿಸಿದ್ದೇವೆ. ಇನ್ನು ಕೊನೆಯ ಸ್ಟ್ರೋಕ್.